ಅವರದ್ದು ಸಣ್ಣ ಪುಟ್ಟ ವ್ಯಾಪಾರವಾದರೂ ದೇಶದ ಆರ್ಥಿಕ ವ್ಯವಸ್ಥೆಯಲ್ಲಿ ದೊಡ್ಡದಾದ ಕೊಡುಗೆ ಇದೆ. ಆದರೆ ಬೀದಿ ಬದಿ ವ್ಯಾಪಾರಿಗಳು ಅಂತ ಹಣೆಪಟ್ಟಿ ಇರೋ ಕಾರಣ ಪ್ರತಿ ಹಂತದಲ್ಲೂ ಒಂದಲ್ಲ ಒಂದು ಸಮಸ್ಯೆ ತಪ್ಪಿದ್ದಲ್ಲ. ಇನ್ನು ಬೀದಿ ವ್ಯಾಪಾರಿಗಳು ಅನ್ನೋ ಕಾರಣಕ್ಕೆ ಇವರಿಗೆ ಆರ್ಥಿಕ ನೆರವು ನೀಡಲು ಯಾವುದೇ ಬ್ಯಾಂಕ್ ಮುಂದೆ ಬರುವುದಿಲ್ಲ. ಆದರೆ ಈಗ ಈ ಎಲ್ಲ ಸಮಸ್ಯೆಗೆ ಪರಿಹಾರವಾಗಿ ರಾಜ್ಯದಲ್ಲೇ ಮೊದಲ ಬೀದಿ ಬದಿ ವ್ಯಾಪಾರಿಗಳ ಸಹಕಾರಿ ಸಂಘ ತಲೆ ಎತ್ತಿದೆ.
ಬೀದಿ ಬದಿ ವ್ಯಾಪಾರಿಗಳ ಸಹಕಾರಿ ಸಂಘದ ಉದಯ, ಸಾಲಕ್ಕಾಗಿ ಅಲೆದಾಡುತ್ತಿದ್ದ ವ್ಯಾಪಾರಿಗಳಿಗೆ ನೆಮ್ಮದಿ. ಬೀದಿ ಬದಿ ವ್ಯಾಪಾರಿಗಳು ಅಂದ್ಮೇಲೆ ರಾಜ್ಯದ ಎಲ್ಲೇ ಹೋದ್ರೂ ಎಲ್ಲರ ಪರಿಸ್ಥಿತಿ ಒಂದೇ ಆಗಿರುತ್ತೆ. ಆದ್ರೆ ಮಂಗಳೂರಿನ ಬೀದಿ ಬದಿ ವ್ಯಾಪಾರಿಗಳದ್ದು ಪಾಡು ಮಾತ್ರ ಎಲ್ಲರಿಗಿಂತ ಭಿನ್ನ. ಕಳೆದ ಹಲವಾರು ವರ್ಷಗಳಿಂದ ಮಂಗಳೂರು ಮಹಾನಗರ ಪಾಲಿಕೆಯೊಂದಿಗೆ ಬೀದಿ ಬದಿ ವ್ಯಾಪಾರಿಗಳ ಸಂಘರ್ಷ ನಡೀತಲೇ ಬಂದಿದೆ. ಪಾಲಿಕೆಯಲ್ಲಿ ನೋಂದಾಯಿತರಾದವರಿಗೆ ಮಾತ್ರ ನಿಗದಿತ ಸ್ಥಳದಲ್ಲಿ ವ್ಯಾಪಾರಕ್ಕೆ ಅವಕಾಶ ನೀಡಲಾಗುತ್ತೆ. ಹಾಗಂತ ನಗರದಲ್ಲಿ ನಡೀತಾ ಇರುವ ಕಾಮಗಾರಿಗಳಿಂದ ನೋಂದಾಯಿತ ವ್ಯಾಪಾರಿಗಳು ನಿಗದಿತ ಸ್ಥಳ ಬಿಟ್ಟು ಬೇರೆ ಕಡೆ ವ್ಯಾಪಾರ ಮಾಡ್ತಾ ಇದ್ದಾರೆ. ಈ ಕಾರಣದಿಂದ ಪಾಲಿಕೆಯವರು ಹಲವಾರು ಬಾರಿ ಬೀದಿ ವ್ಯಾಪಾರಿಗಳ ವಸ್ತುಗಳನ್ನ ಎಳೆದು ತೆಗೆದುಕೊಂಡು ಹೋಗಿದ್ದಾರೆ. ಈ ಸಮಯದಲ್ಲಿ ಆರ್ಥಿಕ ಸಂಕಷ್ಟ ಎದುರಿಸುವ ಬೀದಿ ವ್ಯಾಪಾರಿಗಳಿಗೆ ಪಾಲಿಕೆಯ ಜೊತೆ ಸಂಘರ್ಷ ನಡೆಸುವುದರ ಹೊರತಾಗಿ ಬೇರೆ ಮಾರ್ಗ ಇರಲಿಲ್ಲ. ಆದರೆ ಈಗ ಈ ಎಲ್ಲ ಸಮಸ್ಯೆಗಳಿಗೆ ಪರಿಹಾರವಾಗಿ ಬೀದಿ ಬದಿ ವ್ಯಾಪಾರಿಗಳ ಸಹಕಾರಿ ಸಂಘ ಆರಂಭಗೊಂಡಿದೆ.
ಅತ್ಯಂತ ಬಡವರು, ಶಿಕ್ಷಣದಿಂದ ವಂಚಿತರಾದವರು, ಅವರು ಬೀದಿಯಲ್ಲಿ ನಿಂತು ಅವರ ಬದುಕನ್ನು ಕಟ್ಟಿಕೊಳ್ಳಲಿಕ್ಕೆ ಪ್ರಯತ್ನವನ್ನು ಮಾಡ್ತಾರೆ. ಅವರಿಗೆ ಬೀದಿ ಬದಿಯಲ್ಲಿ ಬದುಕನ್ನು ಬೀದಿ ಬದಿಯಲ್ಲಿ ಅವರು ಕಂಡುಕೊಂಡಿದ್ದಾರೆ. ಬೀದಿ ಬದಿ ವ್ಯಾಪಾರಿಗಳ ಆರ್ಥಿಕ ಹಿತರಕ್ಷಣೆ ಮಾಡಬೇಕನ್ನುವಂಥ ನಿಟ್ಟಿನಲ್ಲಿ ನಾವು ಚಿಂತನೆಗಳನ್ನು ಆಲೋಚನೆ ಮಾಡಿದಾಗ, ನಾವು ಯಾಕೆ ಬೀದಿ ಬದಿ ವ್ಯಾಪಾರಿಗಳು ನಮ್ಮದೇ ಹಣದಿಂದ ಬೇರೆ ಸಂಸ್ಥೆಗಳು ನಡೆಸ್ತಾ ಇದೆ, ನಾವು ಯಾಕೆ ಮಾಡಬಾರ್ದು ಎನ್ನುವಂಥ ಚಿಂತನೆಯನ್ನು ಮಾಡಿದಾಗ ನಾವು ಒಂದು ಸಹಕಾರ ಸೊಸೈಟಿಯನ್ನು ಮಾಡಬೇಕೆಂದು ನಾವು ಕಳೆದ ವರ್ಷ ಇದೇ ದಿನ ಜನವರಿ ಹತ್ತನೇ ತಾರೀಕಿಗೆ ನಾವು ಆರಂಭ ಮಾಡಿ, ಸುಮಾರು ಈ ಸಂಘದಲ್ಲಿ ಈಗ ಆರಂಭ ಮಾಡಲಿಕ್ಕೆ ನಮಗೆ ಒಂದು ತಿಂಗಳಲ್ಲಿ ಒಂದು ಸಾವಿರ ಜನರನ್ನು ಸೇರಿಸಲಿಕ್ಕೆ ಅವಕಾಶವನ್ನು ಕೊಟ್ಟರು. ಆದರೆ ನಮ್ಮಲ್ಲಿ ಬೀದಿ ವ್ಯಾಪಾರಿಗಳಿದ್ದದ್ದು ಕೇವಲ ಐನೂರು ಜನ. ನಾವು ಬೀದಿ ಬದಿ ವ್ಯಾಪಾರಿಗಳನ್ನು ಅವರಿಗೆ ಎಲ್ಲ ವಿಚಾರಗಳನ್ನ ತಿಳಿಸಿ ಬೀದಿ ಬದಿ ವ್ಯಾಪಾರಿಗಳು ಮತ್ತು ಅವರ ಕುಟುಂಬದವರನ್ನೇ ಸೇರಿಸಿಕೊಂಡು ಈಗ ಸಾವಿರದ ಮುನ್ನೂರರಷ್ಟು ಸದಸ್ಯತ್ವವನ್ನು ಈ ಸೊಸೈಟಿಯಲ್ಲಿ ಮಾಡಿಕೊಂಡು ನಾವು ಇವತ್ತು ಆರ್ಥಿಕ ಚಟುವಟಿಕೆಯನ್ನು ಆರಂಭ ಮಾಡಿದ್ದೇವೆ.
ಮಂಗಳೂರಿನ ಪುರಭವನದಲ್ಲಿ ಬೀದಿ ಬದಿ ವ್ಯಾಪಾರಿಗಳ ಸಹಕಾರಿ ಸಂಘದ ಉದ್ಘಾಟನೆ ನಡೆದಿದ್ದು, ಸ್ವತಃ ಬೀದಿ ಬದಿ ವ್ಯಾಪಾರಿಯಾಗಿದ್ದ ಪದ್ಮಶ್ರೀ ಹರೇಕಳ ಹಾಜಬ್ಬ ಅವರು ಸಂಘದ ಉದ್ಘಾಟನೆ ನೆರವೇರಿಸಿದ್ದಾರೆ. ಬೀದಿ ಬದಿ ವ್ಯಾಪಾರಿಗಳಿಗೆ ನಗರ ಪಾಲಿಕೆಯಿಂದ ಕೆಲವೊಂದು ಸಮಯದಲ್ಲಿ ತೊಂದರೆ ಆಗಿದ್ರೂ ಅದು ಸಾರ್ವಜನಿಕರ ಹಿತದೃಷ್ಟಿಯಿಂದ ಕೈಗೊಂಡ ನಿರ್ಧಾರಗಳಾಗಿತ್ತು. ಹಾಗಂತ ನಗರದಲ್ಲಿನ ಸುಮಾರು ಆರು ಸಾವಿರಕ್ಕೂ ಅಧಿಕ ಜನರಿಗೆ ಪಾಲಿಕೆಯಿಂದ ಆರ್ಥಿಕ ನೆರವು ನೀಡಿರುವುದಾಗಿ ಮಂಗಳೂರು ಮೇಯರ್ ಸುಧೀರ್ ಕುಮಾರ್ ಕಣ್ಣೂರು ಮಾಹಿತಿ ನೀಡಿದರು. ಕೇಂದ್ರ ಸರ್ಕಾರದ ಯೋಜನೆಯಾಗಿರೋ ಪ್ರಧಾನಮಂತ್ರಿ ಸ್ವನಿಧಿ ಯೋಜನೆಯ ಮೂಲಕ ಸಾಲ ಸೌಲಭ್ಯ ನೀಡಲಾಗಿದೆ.
ನಗರ ಪಾಲಿಕೆಯಿಂದ ಬೀದಿ ಬದಿ ವ್ಯಾಪಾರಿಗಳಿಗೆ ತೊಂದರೆ ಆಗದ ರೀತಿಯಲ್ಲಿ ನೋಡಿಕೊಳ್ಳುವ ಎಲ್ಲ ಪ್ರಯತ್ನಗಳನ್ನು ಮಾಡಲಾಗಿದೆ. ಇದಕ್ಕಾಗಿ ಅಧಿಕಾರಿಗಳು ಮತ್ತು ವಿಪಕ್ಷ ನಾಯಕರ ಜೊತೆ ಸಭೆ ನಡೆಸಿ ಪ್ರಮುಖ ನಿರ್ಣಯಗಳನ್ನು ಕೈಗೊಳ್ಳಲಾಗಿದೆ ಅಂತ ಹೇಳಿದರು.
ಮಂಗಳೂರು ಮಹಾನಗರ ಪಾಲಿಕೆಯ ವ್ಯಾಪ್ತಿಯಲ್ಲಿ ನಮ್ಮ ಸಾಮಾನ್ಯ ಸಭೆಯಲ್ಲಿ ಸಾಕಷ್ಟು ಬಾರಿ ಚರ್ಚೆ ಆಗಿರುವಂಥದ್ದನ್ನು ನಾವು ಕಂಡಿದ್ದೇವೆ. ಮಂಗಳೂರು ಮಹಾನಗರ ಪಾಲಿಕೆಯ ಮುಖಾಂತರ ಬೀದಿ ಬದಿ ವ್ಯಾಪಾರಸ್ಥರಿಗೆ ಪ್ರಧಾನಮಂತ್ರಿ ಸ್ವನಿಧಿ ಯೋಜನೆಯ ಮುಖಾಂತರ ಪ್ರಥಮ ವರ್ಷ ಹತ್ತು ಸಾವಿರ, ಆ ಒಂದು ಹತ್ತು ಸಾವಿರವನ್ನು ಪಾವತಿ ಮಾಡಿದ ನಂತರ ಇಪ್ಪತ್ತು ಸಾವಿರ, ಇಪ್ಪತ್ತು ಸಾವಿರವನ್ನು ಪಾವತಿ ಮಾಡಿದ ನಂತರ ಐವತ್ತು ಸಾವಿರ, ಐವತ್ತು ಸಾವಿರ ಪಾವತಿ ಮಾಡಿದರೆ ಮತ್ತೆ ಐದು ಲಕ್ಷ ತನಕ ಸಾಲ ಕೊಡುವಂತಹ ಒಂದು ವಿಶಿಷ್ಟವಾದಂತಹ ಯೋಜನೆಯನ್ನು ಅನುಷ್ಠಾನಗೊಳಿಸುವುದರ ಮುಖಾಂತರ ನಾವು ಮಂಗಳೂರು ಮಹಾನಗರ ಪಾಲಿಕೆಯ ಮುಖಾಂತರ ಸುಮಾರು ಆರು ಸಾವಿರಕ್ಕಿಂತಲೂ ಹೆಚ್ಚಿನ ಬೀದಿ ಬದಿ ವ್ಯಾಪಾರಸ್ಥರಿರ್ಬೋದು, ಹಾಗೆ ದಿನಪತ್ರಿಕೆ ವಿತರಕರಿರ್ಬೋದು, ಹಾಲು ವಿತರಕರಿರ್ಬೋದು, ಹಾಗೆಯೇ ಕೂಲಿ ಕಾರ್ಮಿಕರಿರ್ಬೋದು, ಮನೆ ಕೆಲಸ ಮಾಡುವವರಿರ್ಬೋದು, ಇಂತಹ ಸಾವಿರಾರು ಮಂದಿಗೆ ಇವತ್ತು ನಾವು ಅವರಿಗೆ ಆರ್ಥಿಕವಾಗಿ ಅವರನ್ನು ಸದೃಢಗೊಳಿಸುವಂತಹ ಒಂದು ಸಾಲ ಯೋಜನೆಯನ್ನು ಕೊಡುವುದರ ಮುಖಾಂತರ, ಅದರಲ್ಲಿ ಮಂಗಳೂರು ಮಹಾನಗರ ಪಾಲಿಕೆಯ ಮುಖಾಂತರ ನಾವು ಈ ಒಂದು ಪ್ರಧಾನಮಂತ್ರಿ ಸ್ವನಿಧಿ ಯೋಜನೆಯ ಮುಖಾಂತರ ನಾವು ಕೊಡುವಂಥ ಕೆಲಸವನ್ನು ಮಾಡಿದ್ದೇವೆ.
ಸರ್ಕಾರದಿಂದ ಅದೆಷ್ಟೇ ಸೌಲಭ್ಯ ಸಿಕ್ಕರೂ ಕೂಡ ಅದನ್ನ ಪಡೆಯಲು ಅದೆಷ್ಟು ಹರಸಾಹಸ ಪಡಬೇಕು ಅನ್ನೋದು ಗೊತ್ತಿರುವ ವಿಚಾರ. ಹೀಗಾಗಿ ತಮ್ಮದೇ ಆದ ಸಹಕಾರಿ ಸಂಘವನ್ನ ಹುಟ್ಟುಹಾಕುವ ಮೂಲಕ ಬೀದಿ ಬದಿ ವ್ಯಾಪಾರಸ್ಥರು ರಾಜ್ಯಕ್ಕೆ ಮಾದರಿಯಾಗಿದ್ದಾರೆ. ಆರ್ಥಿಕವಾಗಿ ಹಾಗೂ ಸಾಮಾಜಿಕವಾಗಿ ಭದ್ರತೆ ಹಾಗೂ ನೆಮ್ಮದಿಯ ಜೀವನಕ್ಕೆ ಇದು ಅಡಿಪಾಯ ಹಾಕಿದೆ ಅನ್ನೋದು ಸುಳ್ಳಲ್ಲ. Ravish Manila, Namma Kudla news twenty four seven, Mangaluru.